ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ.
ಆತ್ಮೀಯ ಗ್ರಾಮೀಣ ಬಂಧುಗಳೇ, ಇವತ್ತು ಹೆಗ್ಗಳಿನಲ್ಲಿ ಪಿ ಡಿ ಒ ಆಗಿರುವ ನಾಗರಾಜ್ ವಿರುದ್ಧ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಇವರು ಮಾರಿಯಮ್ಮ ಅಂತೇಳಿ ಪಾರ್ವತಿಪುರದವರು, ಅಣ್ಣಣ್ಣ ಮುದುಕಿಯಾಗಿರೋರು. ಲೆವೆನ್ ಬಿ ಖಾತಾ ಮಾಡ್ಕೊಡ್ತೀನಿ ಅಂದ್ಬಿಟ್ಟು ಇಪ್ಪತ್ತೈದು ಸಾವಿರ ರೂಪಾಯಿ ಇಸ್ಕೊಂಡ್ರೆ ಅಂತ ನೇರವಾಗಿ ಹೇಳ್ತಾವ್ರೆ. ಆ ದುಡ್ಡನ್ನೂ ಇಸ್ಕೊಂಡು ಇವ್ರ ಜಮ್ ಇವರ ಸೈಟನ್ನು ಬೇರೆಯವ್ರಿಗೆ ಖಾತೆ ಮಾಡಿರುವಂಥದ್ದು ಒಂದು ಉದಾಹರಣೆ. ಮತ್ತು ಇಡಿಯಾಲದಲ್ಲಿ ಪಿ ಡಿ ಒ ಆಗಿದ್ದಾಗ ಕನಕ ಭವನಕ್ಕೆ ಸೇರಬೇಕಾದಂತಹ ಸೈಟನ್ನು ಒಬ್ಬ ಪ್ರೈವೇಟ್ ವ್ಯಕ್ತಿಗೆ ಮಾಡಿಕೊಡ್ಬಿಟ್ಟು ಅದು ಕೂಡ ಪ್ರಕರಣ ದಾಖಲಾಗೈತೆ. ಮತ್ತು ಇವರು ಕಳಲಿನಲ್ಲಿದ್ದರು. ಕಳಲಿನಲ್ಲಿ ಇವರು ಮಾಡಿರೋ ಭ್ರಷ್ಟಾಚಾರದ ವಿರುದ್ಧ ರೈತ ಸಂಘಟನೆ ಸಾವಿರಾರು ಸಂಖ್ಯೆಯಲ್ಲಿ ಪ್ರತಿಭಟನೆ ಮಾಡಿತ್ತು. ಅಲ್ಲಿಂದ ಟ್ರಾನ್ಸ್ಫರ್ ಆದರು. ಆಗ ಎಲ್ಲೋದ್ರೂ ಇದೇ ಚಾಳಿ ಮುಂದುವರಿಸ್ತವ್ರೆ, ಆದರೂ ಕೂಡ ಇಲ್ಲೇ ಇರ್ತವ್ರೆ. ಇವರು ನೇರವಾಗಿ ಹೇಳ್ತಾರೆ ಒಂದೇ ಒಂದು ಮಾತೇನಪ್ಪ ಅಂದರೆ, ನಾನು ಹದಿನಾರವನು, ಹದಿನಾರು ಎಸ್ ಸಿ ಮಹದೇವಪ್ಪನವ್ರು ನಮ್ಗೆ ಭಾಳ ಆತ್ಮೀಯರು, ಹಂಗಾಗಿ ನಾನು ಎಲ್ಲೋದ್ರೂ ನಾನು ಇಲ್ಲೇ ಇರ್ತೀನಿ, ನಾನೇನೇ ಭ್ರಷ್ಟಾಚಾರ ಮಾಡಿದ್ರು ಬದುಕತ್ತೀನಿ ಅನ್ನೋ ಒಂದು ಮಾತುಗಳನ್ನ, ಉಡಾಪೆ ಮಾತುಗಳನ್ನ ಆಡ್ಕೊಂಡು ಓಡಾಡ್ತಾ ಇರೋದು. ಎಸ್ ಸಿ ಮಹದೇವಪ್ಪ ಅವ್ರನ್ನ ರಾಜಕೀಯ ಜನ್ಮ ಕೊಟ್ಟಿರೋದು ನಮ್ಮದೇ ಕ್ಷೇತ್ರ, ನಾನು ತಾಂಡಪುರದವನೇ. ಅವ್ರು ಯಾವತ್ತೂ ಇಂಥ ಭ್ರಷ್ಟರಿಗೆ ಮಣೆ ಹಾಕಲ್ಲ ಅಂತ ತಿಳ್ಕೊಂಡಿದ್ದೀನಿ. ದಯವಿಟ್ಟು ಮಾನ್ಯ ಉಸ್ತುವಾರಿ ಸಚಿವರಿಗೆ ಹೇಳ್ತೀನಿ, ಇಂಥ ಪಿ ಡಿ ಒಗಳು ನಮ್ಮ ನನ್ನ ಊರಿಗೆ ಅವಶ್ಯಕತೆ ಇಲ್ಲ. ಜಿಲ್ಲಾ ಪಂಚಾಯತ್ ಸಿ ಒ ಅವ್ರಿಗೂ ಹೇಳ್ತಾ ಇದ್ದೀನಿ, ಇ ಒಗೂ ಹೇಳ್ತಾ ಇದ್ದೀನಿ, ಇಂಥ ಭ್ರಷ್ಟರನ್ನ ದಯವಿಟ್ಟು ನಮ್ಮ ನನ್ನ ಊರು ತಾಲೂಕಿನಲ್ಲಿ ಇಟ್ಕೊ ಇಟ್ಕೋಬೇಡಿ. ಇಂಥ ಬಡವರ ಹತ್ರನೇ ಇಂಥ.
ನಾವು ನಂಜನಗೂಡು ತಾಲೂಕಿನ ಕಾರ್ಯನಿರ್ವಹಣಾಧಿಕಾರಿಗಳ ಕಚೇರಿಯ ಮುಂದೆ ತುರ್ತು ಪ್ರತಿಭಟನೆಯನ್ನು ಹಾಕೊಂಡಿದ್ದೀವಿ. ಈಗಾಗಲೇ ಗ್ರಾಮೀಣರ ಬದುಕುಗಳು ಅಸ್ತವ್ಯಸ್ತ ಆಗಿವೆ. ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಇರ್ತಾರೆ, ಆದರೆ ಯಾವುದೇ ಕೆಲಸಕ್ಕೆ ಬರದೇ ಹೋದಂಥ ನಾಲಾಯಕ ಅಧಿಕಾರಿಗಳಾಗೋಗಿದ್ದಾರೆ. ಯಾರನ್ನೂ ಸಹ ಸರ್ವಾಧಿಕಾರಿ ಸ ಧೋರಣೆಯನ್ನು ಅಧಿಕಾರಿಗಳು ತೋರಿಸ್ತಾವ್ರೆ. ನಾನು ಸಾರ್ವಜನಿಕ ಅಧಿಕಾರಿ, ಸಾರ್ವಜನಿಕರ ಕೆಲಸಗಳನ್ನು ನಾನು ಮಾಡಬೇಕು ಅನ್ನುವಂಥ ಕೆಲಸಗಳನ್ನು ಇವತ್ತು ಮಾಡ್ತಾ ಇಲ್ಲ. ಮತ್ತು ಇವತ್ತು ನಾವು ಕೂತಿರುವಂಥ ಉದ್ದೇಶ ಏನು ಅಂತಂದರೆ, ಹೆಗ್ಡಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ಮಾನ್ಯ ವಿಧಾನಸಭಾ ಕ್ಷೇತ್ರ ನಮ್ಮ ನಂಜನಗೂಡು ತಾಲೂಕು ನಮ್ಮ ದರ್ಶನ್ ಧ್ರುವನಾರಾಯಣವರು ಬರ್ತಾರೆ. ಆ ಕ್ಷೇತ್ರದಲ್ಲಿ ಒಂದು ಸುಳ್ಳು ದಾಖಲೆಯನ್ನು ಸೃಷ್ಟಿ ಮಾಡಿಕೊಂಡು ಒಬ್ಬ ಗ್ರಾಮ ಪಂಚಾಯಿತಿ ಪಿ ಡಿ ಒ ಸಾರ್ವಜನಿಕ ಒಂದು ಆಸ್ತಿಯನ್ನು ಬೇರೆಯವರ ಹೆಸರಿಗೆ ಖಾತೆ ಮಾಡ್ತಾರೆ. ಆದರೆ ಈ ಸ್ವತ್ತಲ್ಲಿ ಯಾವುದೇ ಮೂಲ ದಾಖಲೆಗಳು ಇಲ್ಲ ಅಂತ ಬರೀತಾರೆ. ಒಂದು ಕಡೆ ಹದಿನೈದು ವರ್ಷ ಅನುಭವ ಅವರೇ ಅಂತ ಬರೀತಾರೆ. ಅಂದರೆ ಯಾವ ದಾಖಲೆಯ ಮೇಲೆ ಇವರು ಈ ಸ್ವತ್ತುಗಳನ್ನು ಕೊಡ್ತಾರೆ, ಖಾತೆಗಳನ್ನು ಮಾಡ್ತಾರೆ? ಮತ್ತು ಅದೇ ಊರಲ್ಲಿ ಮೂಲ ದಾಖಲೆಗಳು ಎಲ್ಲವೂ ಕೊಟ್ಟಿದ್ರು ಸಹ ನಾಲ್ಕು ತಿಂಗಳಾದರೂ ಸಹ ಇವತ್ತಿನವರೆಗೂ ಖಾತೆಗಳನ್ನು ಮಾಡಿಲ್ಲ.
ಅವೆಲ್ಲ ಪೆಂಡಿಂಗ್ ಇವೆ. ಆದರೆ ಯಾವ ಒಂದಷ್ಟು ಸುಳ್ಳು ದಾಖಲೆಗೆ ನೀವು ಖಾತೆ ಮಾಡಿಕೊಡೋದಾದ್ರೆ ನೀವು ನಿಜವಾದ ಭ್ರಷ್ಟ ಅಧಿಕಾರಿಗಳು ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೀವಿ ನಾವು. ಇಂಥ ಭ್ರಷ್ಟ ಅಧಿಕಾರಿಗಳಿಗೆ ನಾವು ಈಗಾಗಲೇ ನಾಮಾಂಕಿತ ಬೋರ್ಡ್ಗಳನ್ನ ಪ್ರೊಫೆಸರ್ ನಂಜುಂಡಸ್ವಾಮಿ ಅವರು ಅವಾಗಲೇ ಹಾಕ್ತಾ ಇದ್ರು. ಕಳ್ಳರಿಗೆ ನಮ್ಮ ಗ್ರಾಮದೊಳಗೆ ಪ್ರವೇಶವಿಲ್ಲ, ಭ್ರಷ್ಟ ಅಧಿಕಾರಿಗಳಿಗೆ ನಮ್ಮ ಗ್ರಾಮದೊಳಗೆ ಪ್ರವೇಶವಿಲ್ಲ ಅಂತ ಆಗ್ತಾ ಇದ್ರು. ಇನ್ನು ಮುಂದಿನ ದಿನಗಳಲ್ಲಿ ನಿಮ್ಮ ಭ್ರಷ್ಟರನ್ನ ಈಚೆ ಹಾಕುವಂಥ ಕೆಲಸಗಳನ್ನ ಗ್ರಾಮಗಳಲ್ಲಿ ನಾವು ಮಾಡಬೇಕಾಗ್ತದೆ. ಮೈಗಳ್ಳರಾಗಬೇಡಿ, ಸೋಂಬೇರಿಗಳಾಗಬೇಡಿ, ಜನಗಳ ಕೆಲಸವನ್ನ ಮಾಡೋದ್ರಲ್ಲಿ ಮುಂದೆ ಬನ್ನಿ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ನನ್ನ ಹೆಸರು ಸತೀಶ್, ನಂಜನಗೂಡು ತಾಲೂಕು.